ನಿಮ್ದು 3 ಗಿರ್ಮಿಟಾ? ನೋಡಿ, ಇದು ಮಸಾಲ.
ಹಾ ಹಾ ಈಗ ಅಲ್ಲಿ ಮಾಡ್ಕೊಂಡು ಮಾಡ್ತಾ ಇದ್ರಲ್ಲ ಅದು.
ಇದು ಇದೆ. ಹಾಂ ಹಾಂ ಹೌದು, ಇದೇ ಇಂಪಾರ್ಟೆಂಟ್ ಮಸಾಲ ಇದು.
ಹಾ
ಈಗ ತಿರುಗಾಡಿಸ್ತೀವಿ. ಅಲ್ಲ, ಮಾಡೋದು ವೆರೈಟಿ ಬೇರೆ, ಇಲ್ಲಿ ಮತ್ತೆ ಡೆಕೋರೇಷನ್ ವೆರೈಟಿನೂ ಬೇರೆ ಇರ್ತದೆ ನಮ್ಮಲ್ಲಿ.
ಹಾ ಹಾ
ಹಾಂ.
ಹಾ ಹಾ
ಸರ್, ಇವಾಗ ನಾವು ಆಕ್ಚುಲಿ ಇಲ್ಲಿ ಬಂದಿದ್ದು ಮೀಸಾಳ ಪಾವ್ ತಿನ್ನಕ್ಕೆ.
ಹಾ
ಬೋರ್ಡ್ ಇತ್ತು ನಮ್ದು ಫೇವ್ರೇಟ್ ಮೀಸಾಳ ಪಾವ್.
ಹಾ ಹಾ ಸಿಗ್ಲಿಲ್ಲ.
ಮೀಸಾಳ ಪಾವ್ ಸಿಗ್ಲಿಲ್ಲ. ಅದಕ್ಕೆ ಅವ್ರು ಏನ್ ಹೇಳಿದ್ರು, ಮೀಸಾಳ ಪಾವ್ ನಿಮ್ಗೆ ಇನ್ನೂ ಸೂಪರ್ ಆಗಿರೋ ಗಿರ್ಮಿಟ್ ಮಾಡ್ಕೊಡ್ತೀನಿ ತಿನ್ನಿ ಅಂದ್ರು.
ಹಾ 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 ಓ
ಓಕೆ ಅಂದ್ವಿ. 4 ತಗೊಂಡ್ವಿ. ಇವಾಗ ಇನ್ನೂ 4 ಆರ್ಡರ್ ಮಾಡ್ತಾ ಇದೀವಿ. ಸೊ ನಿಮ್ಗೆ ಸಾಕಾಯ್ತಲ್ವಾ ನಮ್ ರಿವ್ಯೂ ಗೊತ್ತಾಗೋಗುತ್ತಲ್ವಾ ಹೆಂಗಿದೆ ಅಂತ. ಆಮೇಲೆ ಇದಕ್ಕೆ ಸ್ಪೆಷಲ್ ಮಸಾಲ ಮಾಡಿರೋದು ಮಾತ್ರ ಸೂಪರ್.
ಹೌದಾ?
ಬಾಯೊಳಗೆ ಇಡ್ತಿದ್ದಂಗೆ ಇನ್ನೊಂದು ಹಾಕ್ತಾ ಇರ್ತೀವಿ. ನೋಡಿ ಖಾಲಿ ಹೆಂಗಾಗಿದೆ, ಕೈಗಳೆಲ್ಲ ನೋಡಿ ಹೆಂಗಾಗಿದೆ, ಎಲ್ಲ ಒಣಗೋಗಿದೆ ತಿಂದು.
ಗಿರ್ಮಿಟೆ ಕಾಣಿಸ್ತಾ ಇಲ್ಲ ಈಗ.
ಗಿರ್ಮಿಟ್ಟ ಇಲ್ಲ.
ಆಕ್ಚುಲಿ ನಾವ್ ಇವಾಗ ಮದ್ವೆ ಊಟ ಮಾಡಿ ಬಂದು ಇಲ್ಲಿ ತಿಂತಾ ಇದೀವಿ ಅಂತ.
ಸೂಪರ್ ಆಗಿದೆ ಸರ್. ಇದು ಮದ್ವೆ ಊಟ ಮಾಡಿ ಬಂದು ಈ ಬ್ಯಾಟಿಂಗ್ ನಡೀತಾ ಇರೋದು.
ಇವ್ರು ನಮ್ ಮದ್ವೆ ಮುಗಿಸ್ಕೊಂಡ್ ನಾವೀಗ ಬೆಂಗಳೂರಿಗೆ ಹೋಗ್ತಾ ಇದೀವಿ. ಆನ್ the way board ಕಾಣಿಸ್ತಕ್ಷಣ ಇಲ್ಲಿ ಬಂದ್ವಿ ಒಳಗ.
ಮದುವೆ ಊಟ ಆದ್ಮೇಲೆ ಗಿರ್ಮಿಟ್ ಇಷ್ಟು ತಿಂತಾರೆ, ಇದೇ ಫಸ್ಟ್ ಟೈಮ್.
ಇವಾಗ ಗಿರ್ಮಿಟ್ ಅಲ್ಲ, ಆಕ್ಚುಲಿ ನಾವು ಧಾರವಾಡದವರು, ನಮಗ್ ಗೊತ್ತದ ಗಿರ್ಮಿಟ್ ಬಗ್ಗೆ. ಇವ್ರಿಗೆ ಗಿರ್ಮಿಟ್ ಬಗ್ಗೆ ಐಡಿಯಾ ಇರ್ಲಿಲ್ಲ. ನಾ ಅದಕ್ಕೆ ಗಿರ್ಮಿಟ್ ಅಂತ ಕೂಡ್ಲೆ ಇವ್ರು ಇಲ್ಲ ಮಿಸಳ್ ಪಾವ್ ಅಂದ್ರು.
ಹೌದಾ?
ನಾ ಅಂದೆ ಅದು ಬೇಡ, ಸೆಕೆಂಡ್ ಆಪ್ಷನ್ ತಗೊಳ್ರಿ ಅಂದೆ. ಈಗ ತಗೊಂಡ್ ಎಲ್ಲಾರು ಫುಲ್ ಇಂಪ್ರೆಸ್ ಆಗ್ಯಾರ.
ಸೂಪರ್.
ಈಗ ಇನ್ನೊಂದ್ ಪ್ಲೇಟ್ ಆರ್ಡರ್ ಮಾಡ್ಲಿಕ್ಕೆ ರೆಡಿ ಆಗ್ಯಾರ ಈಗ.
Okay, ಎಲ್ಲಿ, ಯಾವ ಊರು?
Okay, thank you sir, thank you. Bengaluru sir, Bengaluru.
Bengaluru.
ಬೆಂಗಳೂರಿಂದ ಧಾರವಾಡಕ್ಕೆ ಒಂದ್ ಮದ್ವೆಗೆ ಬಂದಿದ್ವಿ.
ಹಾ
ಮದ್ವೆ ಊಟ ಎಲ್ಲ ಮುಗಿಸ್ಕೊಂಡು ತಿರ್ಗಾ ಇಲ್ಲಿ ಬಂದ್ವಿ. ಮಿಶ್ರಾ ಅಂದ್ಬಿಟ್ಟು ಫೇಮಸ್ ಅಲ್ವಾ, ಸೊ ಅದಕ್ಕೆ ನೋಡೇ ಬಿಡೋಣ ಒಂದ್ ಕೈ.
ಹಾ
ಹೊಟ್ಟೆ ಎಲ್ಲರಿಗೂ ತುಂಬಿದೆ.
ಮತ್ತೆ ಎಲ್ಲರಿಗೂ.
ಇವೆಲ್ಲ ಗವರ್ನರ್ ಗಾಡಿ, ಇವೆಲ್ಲ ಗವರ್ನರ್ ಗಾಡಿಗಳು ಹೋಗ್ತಾವ ಮುಂದಕ್ಕೆ.
ಎಲ್ಲಾರ್ಗು ತುಂಬಿದೆ. ಇದು ಸ್ಪೆಷಲ್ ಕೌಂಟರ್ ಇದೆ, ಹೋಟೆಲ್ ಸ್ಪೆಷಲ್ ಇದೆ ಇದಕ್ಕೋಸ್ಕರ.
Okay, thank you sir, thank you.
Okay sir, thank you.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ ಸರ್? ಇದು
ಇದು ಸ್ಟೋರ್ ರೂಮ್ ಸರ್. ಇಲ್ಲಿ ಬೇಕಾಗಿರುವಂತ ಎಲ್ಲ ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ರಾ ಮಟೀರಿಯಲ್ಸ್ ಎಲ್ಲ ನಾವು ಇಲ್ಲಿ ಸ್ಟೋರ್ ಮಾಡ್ತಾ ಇದೀವಿ.
ಮೊದ್ಲು ಇಲ್ಲಿ ಬಂದು ಎಲ್ಲ ಮಾಡ್ಬಿಡ್ತೀರಿ.
ಹೌದೌದು, ಸೆಗ್ರಿಗೇಟ್ ಮಾಡ್ಕೊಂತೀವಿ.
ಮೇಂಟೆನೆನ್ಸ್ ಹುಡುಗರು ಇದಾರೆ.
ಹಾ, ಹುಡುಗರು ಇದ್ದಾರೆ.
ಹಾ,
ಯಾವ ಡಿವಿಷನ್ ಇಂದ ಯಾವ ಬಂದು ಶೆಫ್ ಬಂದು ಕೇಳ್ತಾರೆ, ಅವ್ರು ಆ ಥರ ಡಿವೈಡ್ ಮಾಡಿ ಕೊಟ್ಬಿಡ್ತಾರೆ.
ಇಲ್ಲಿ ಬಂದ್ರೆ ಎಲ್ಲ ಸಿಗುತ್ತೆ ಇವ್ರಿಗೆ. ಅಡಿಗೆ ಮನೆಗೆ ಏನೇನ್ ಬೇಕು ಅದೆಲ್ಲ, ತರಕಾರಿ ಅದು ಇದೆಲ್ಲ
ಹೌದು ಹೌದು ಹೌದೌದು ಸರ್. ಇದು ಆಕ್ಚುಲಿ ಇದು ನಾವು ಮಾಡಿದ್ವಿ, ಚಿಕ್ಕದಾಗ್ತಾ ಇದೆ, ಇನ್ನೊಂದು ದೊಡ್ಡದು ರೆಡಿ ಆಗ್ತಾ ಇದೆ.
ಚಿಕ್ಕದಾಗ್ತಿದೆ ಅಲ್ಲ, ನಿಮ್ದು ಎಲ್ಲ ಚಿಕ್ಕದಾಗ್ತಿದೆ ಈಗ.
ನಾವು ಹೆಸರು ಬಿಗ್ ಅಂತ ಇಟ್ಕೊಂಡಿದ್ವಿ.
ಬಿಗ್ ಇಟ್ಟು ನಿಮ್ಗೆ ಜಾಗ ಸಾಕಾಗ್ದಂಗ ಆಗೋಯ್ತು ಈಗ.
ಹಾ, ಸಾಕಾಗದಂಗೆ ಆಗಿದೆ ಸರ್.
ಇರ್ಲಿ ಇರ್ಲಿ ಸರ್,
ಆಕ್ಚುಲಿ ಜನ ಅಷ್ಟು ಮೆಚ್ಕೊಂತ ಇದಾರೆ ಅಂತ ಅರ್ಥ.
ಅಲ್ವಾ ಸರ್?
ಅದೇ ಸರ್,
ಪುಣ್ಯ ಮಾಡಿರ್ಬೇಕು ಸರ್, ಅಷ್ಟು ಬೇಗ ರಿಸೀವ್ ಮಾಡ್ಕೊಂಡ್ರು.
ತೋರ್ಸಿದಲ್ಲ ಫೋಟೋ, ಅಲ್ಲಿಂದ ಬಂದಿತ್ತು ಸರ್ ಎಲ್ಲ.
ಹಾ ಅದ್ಭುತ. ಹಾ ಹಾ ಆಮೇಲೆ ನೆಕ್ಸ್ಟ್ ಇದೆ ಅಡಿಗೆ ಮನೆ.
ಹಾ ಸರ್, ಇದು ಕಿಚನ್.
ಹಾ, ಹಾ ಹಾ,
ಇದು ಸೌತ್ ಮಿಲ್ಸ್ ಕಿಚನ್ ಇದು.
ಸೌತ್ ಮಿಲ್ಸ್.
ಹಾಂ ಸರ್,
ಓಕೆ, ಅಂದ್ರೆ ಬೇರೆ ಬೇರೆ ಮಾಡಿದ್ದೀರಾ? ಸೌತ್ ಬೇರೆ, ನಾರ್ತ್ ಬೇರೆ?
ಸೌತ್ ನಾರ್ತ್ ಸ್ವಲ್ಪ ಸ್ವಲ್ಪ ಅಷ್ಟೇ.
ಹಾ,
ಟೈಮಿಂಗು ಚೇಂಜ್ ಆಗ್ತಾ ಇರುತ್ತೆ ಸ್ವಲ್ಪ. ಅವ್ರಿಗೆ ನಾವು ಸ್ವಲ್ಪ ಸೆಪ್ರೇಟ್ ಆಗಿನೇ ಮಾಡಿಕೊಟ್ಟಿದ್ದೀವಿ ಸರ್.
ಏನ್ ಶಿಫ್ಟ್ ವೈಸ್ ಕೆಲಸ ಮಾಡ್ತಾರೆ ಸರ್ ಇಲ್ಲಿ?
ಶಿಫ್ಟ್ ಇರುತ್ತೆ ಸರ್ ಇದು. ರೆಸ್ಟ್ಗೆ ಹೋಗ್ತಾರೆ ಬರ್ತಾರೆ, ರೆಸ್ಟ್ಗೆ ಹೋಗ್ತಾರೆ ಬರ್ತಾರೆ, ಆ ಥರ ನಡೀತಾ ಇರುತ್ತೆ ಶಿಫ್ಟ್.
ಇರುತ್ತೆ.
ಹೌದೌದು, ಶಿಫ್ಟ್ ಮೇಂಟೈನ್ ಮಾಡಲೇಬೇಕು ಸರ್.
ಹಾ ಹಾ,
ಈಗ ಅವರು ನಾರ್ತ್ ಇಂಡಿಯನ್ಸ್ ಬಂದು ಲಂಚ್ ಮತ್ತೆ ಡಿನ್ನರ್ ಮಾಡ್ತಾರೆ.
ಏನ್ ಮಾಡ್ತಾ ಇದೀರಿ ಸರ್? ಬಾಂಬೆ ಸಾಗು. ಓ ಹೋ ಹೋ. ಸರ್ ನಿಮ್ಮ ಹೆಸರು?
ನವೀನ್ ಅಂತ ಸರ್.
ನವೀನ್, ಯಾವೂರು?
ಸರ್ ಇಲ್ಲೇ ಚಳಮಟ್ಟಿ ಅಂತ, ಕಾರವಾರ ರೋಡ್.
ಅಡಿಗೆ ಎಲ್ಲ ಎಲ್ಲಿ ಕಲ್ತ್ರಿ?
ಸರ್ ಇಲ್ಲೇ ಹುಬ್ಳಿಲೇ ಕಲ್ತಿರೋದು.
ಹೌದಾ?
ಹಾಂ ಸರ್.
ಹೇಗಿದೆ ಇಲ್ಲಿ ಕೆಲಸ ಹೇಗಿದೆ?
ಸರ್ ಚೆನ್ನಾಗಿದೆ, ಹಿಂಗೇನಿಲ್ಲ, ಬೇರೆ ಥರ ಕಿರಿಕಿರಿ ಅದು ಇದು ಇಲ್ಲ ಏನಿಲ್ಲ. ಸಂಬಳ ಗಿಂಬಳ ಟೈಮ್ ಸರಿಯಾಗಿ ಬರುತ್ತೆ.
ಆರಾಮಾಗಿದ್ದೀರಿ?
ಹಾಂ ಸರ್.
ಓಕೆ. ಹಾ ಹಾ ಹಾ. ಎಷ್ಟು ವರ್ಷ ಆಯ್ತು ಇಲ್ಲಿ ಸೇರಿ?
ಸರ್ 8 ವರ್ಷ ಆಯ್ತು, 8 ವರ್ಷ ಆಯ್ತು ಸರ್.
8 ವರ್ಷ ಆಯ್ತು.
ಹಾಂ
ಓಕೆ, ಆರಾಮಾಗಿದ್ದೀರಿ ಹಾಗಾದ್ರೆ?
ಹಾಂ ಸರ್, ಚೆನ್ನಾಗಿದೆ.
ನಿಮ್ಮ ಹೆಸರು?
ಸಂತೋಷ್ ಅಂತ,
ಓಕೆ ಓಕೆ. ನೀವು ಇಲ್ಲಿ ಏನ್ ಸರ್?
ಕಿಚನ್ ಮ್ಯಾನೇಜರ್. ಇಲ್ಲಿ ಟೋಟಲ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀವಿ.
Total management. ಹೇಳಿ, ಈ ಒತ್ತಡನ ಹ್ಯಾಕ್ ತಡ್ಕೋತೀರಿ?
ತಡ ಅಂದ್ರೆ ತಡ್ಕೊಳ್ತೀವಿ ಅಂದ್ರೆ ಸರ್, ನಾವು ಇದರಲ್ಲಿ ಒಂದು 20 ವರ್ಷ ಆಗಿದೆ, ತಡ್ಕೊಂಡು ತಡ್ಕೊಂಡು ಇದೇ ತರ ಮಾಡ್ಕೊಂಡು ಬರ್ತಾ ಇದೀವಿ.
ಹಾ ಹಾ, ಹೌದಾ? ಡೈಲಿ ಸಾವಿರಾರು ಜನ ಊಟಕ್ಕೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಬರ್ತಾ ಇರ್ತಾರೆ.
ಹೇಗೆ ಇದು ಒಂದು ಕಲೆ ಸರ್, ಇದು ಎಲ್ರಿಗೂ ಬರಲ್ಲ.
ಓಕೆ ಸರ್, ಕಲೆ ಅನ್ನೋದಕ್ಕಿಂತ ಸರ್ ಇದು ನಮ್ದು ಒಂದು ಟೀಮ್ ವರ್ಕ್.
ಹಾ,
ಟೀಮ್ ವರ್ಕ್ ಇರೋದಕ್ಕೋಸ್ಕರ ನಾವು ಇದು ಚೆನ್ನಾಗಿ ನಡೀತಾ ಇದೆ
ಈಗ ನಿಮ್ಮ ಕೈ ಕೆಳಗಡೆ ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಅಡಿಗೆ ಮನೆಯಲ್ಲಿ?
ಸರ್. ಕಿಚನ್ ಒಳಗಡೆ ಒಂದು 20 ಜನ ಇದ್ದಾರೆ, 20 ಜನ ಇದ್ದಾರೆ ಕಿಚನ್ ಅಲ್ಲಿ ಎಲ್ಲ ಸೇರಿ.
20 ಜನ ಇದ್ದಾರೆ. ಕಟಿಂಗ್ ಗಿಟಿಂಗ್ ಎಲ್ಲ ಸೇರಿ.
ಕಿಚನ್ ನಾರ್ತ್ ಇಂಡಿಯನ್ ಸಪ್ರೇಟ್ ಇದೆ, ಅವರೊಂದು 20 ಜನ ಇದ್ದಾರೆ, ಸಪ್ರೇಟ್ ಇದೆ.
ಹಾ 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 ಹಾ, ಹೌದಾ? ಓಕೆ, ಎಲ್ಲದಕ್ಕೂ ಬೇರೆ ಬೇರೆ ಮಾಡಿದ್ದೀರಿ.
ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದೆ ಸರ್.
ಹಾ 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 ಹಾ, ಓಕೆ. ಈಗ ಒಬ್ಬರ ಒಂದು ಊಟಕ್ಕೆ ಅಂದ್ರೆ ಏನೇನ್ ಕೊಡ್ತೀರಿ ಸರ್ ಇಲ್ಲಿ?
ಸರ್ ಒಂದು ಊಟಕ್ಕೆ ರಸಮ್ಮು, ಸಾಂಬಾರು, ಕೋಟು, ಪಲ್ಯ, ಪಾಪಡು, ಸ್ವೀಟು, ರೈಸು, ಪುರಿ ಅಥವಾ ಚಪಾತಿ ಇಷ್ಟು ಕೊಡ್ತೀವಿ.
ಹಾ, ಎಷ್ಟು ಅದಕ್ಕೆ?
200 rupees sir.
200.
South Indian 200.
ಹಾ ಹಾ, ಉಳಿದಿದ್ದೆಲ್ಲ ಪ್ಲೇಟ್ ಆರ್ಡರ್ಸ್ ಇದೆ, ಅದು ಬೇರೆ.
ಹಾಂ, ಪ್ಲೇಟ್ ಆರ್ಡರ್ ಸಪ್ರೇಟ್.
ಎಲ್ಲದೂ ಸಿಗುತ್ತೆ ಇಲ್ಲಿ.
ಎಲ್ಲ ವೆರೈಟೀಸ್ ಇದೆ. ದೋಸೆ ವೆರೈಟೀಸ್ ತುಂಬಾ ಇದೆ, ಆಮೇಲೆ ಇಡ್ಲಿ ವೆರೈಟೀಸ್ ಇದೆ, ರವೆ ಇಡ್ಲಿ ಇದೆ, ಟೀ ಕಾಫಿ ಇದೆ, ರೈಸ್ ಬಾತಲ್ಲಿ 2 ವೆರೈಟಿ ಇದೆ, ಸ್ಪೆಷಲ್ ಗೀ ಪೊಂಗಲ್ ಇದೆ, ಆಮೇಲೆ ಬಿಸಿಬೇಳೆ ಬಾತ್ ಇದೆ, ಖಾರ ಬಾತು, ಕೇಸರಿ ಬಾತು.
ಹಾ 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 ಹಾ, ಓಕೆ.
ವೀಕ್ಲಿ 2 ಟೈಮ್ ಚೇಂಜ್ ಆಗುತ್ತೆ ಖಾರ ಬಾತ್, ಕೇಸರಿ ಬಾತ್ ಎಲ್ಲ.
ಹಾ, ಓಕೆ.
ಡೈಲಿ ಬೇರೆ ಬೇರೆ ಐಟಮ್ ಇರುತ್ತೆ, ಸ್ಪೆಷಲ್ ಐಟಮ್ ಇರುತ್ತೆ.
ಪೂರಿನಾ ಇದು
ಹಾ, ಇದು ಪುರಿ, ಇದು ಊಟಕ್ಕೆ ಕೊಡುವಂತ ಪುರಿ, ಊಟಕ್ಕೆ ಕೊಡುವಂತ ಪುರಿ ಇದು.
ಊಟಕ್ಕೆ ಕೊಡುವಂತ ಪೂರಿ. ಓಕೆ ಓಕೆ. ಹಾ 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 ಹಾ, ಹೌದಾ?
ಪ್ಲೇಟ್ ಪುರಿ ಅಂದ್ರೆ ಸಪ್ರೇಟ್ ಬರುತ್ತೆ, ಒಂದ್ 3 ಪೀಸ್ ಪ್ಲೇಟ್ ಪುರಿ ಬಿಡಿ.
ಹಾ, ಈ ಜಾಗ ಏರಿಯಾ ಸಾಕಾಗ್ತಾ ಇದೆಯಾ ನಿಮ್ಗೆ?
ಓಕೆ, ಸಾಕಾಗ್ತಾ ಇದೆ ಸರ್, ಮೇಂಟೈನ್ ಮಾಡ್ತಾ ಇದ್ದೀವಿ.
ಹಾ, ಮೇಂಟೈನ್ ಮಾಡ್ತಾ ಇದೀರಿ. ಬಟ್ ಇನ್ನೂ ದೊಡ್ಡದು ಬೇಕಾಗಿತ್ತು ಅಂತ ಈಗ ಅನಿಸ್ತಾ ಇದೆಯಾ?
ಬೇಕು ಅಂತ ಅನ್ಸತ್ತೆ, ಇರೋದ್ರಲ್ಲೇ ಚೆನ್ನಾಗಿ ಮಾಡ್ಬೇಕು ಅನ್ನೋದೊಂದು ಹುಮ್ಮಸ್ಸಿದೆ ನಮ್ಗೆ.
ಓಕೆ, ಹಾ, ಸೂಪರ್. ಹಾ,
ಒಂದ್ ದೋಸೆ.
ಸಲ ಓಪನ್ ಆಗುತ್ತೆ.
ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದೀರಿ.
ಪ್ರಾಡಕ್ಟ್ ಮಾಡ್ತಾ ಇದೀವಿ.
ಹೌದಾ? ಹಾ, ಈ ಸ್ಯಾಟರ್ಡೆ ಸಂಡೇ ಇದಿರುತ್ತೆ, ಇನ್ನು ಉಳಿದ ದಿವಸ ನಾರ್ಮಲ್ ಆಗಿರುತ್ತೆ, ಹಂಗೇನಾರು ಇರುತ್ತೆ ಅಥವಾ ಹಂಗೆ ಇದೆಯಾ?
ಸ್ಯಾಟರ್ಡೆ ಸಂಡೇ ಈ ಕ್ರೌಡ್ ಜಾಸ್ತಿ ಇರುತ್ತೆ.
ಹಾ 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 ಸರ್, ಇಲ್ಲೇನಾಗ್ತಾ ಇದೆ ಸರ್?
ಸರ್, ಇಲ್ಲಿ ಗಿರ್ಮಿಟ್ ಇರುತ್ತೆ. ಇದು ಗಿರ್ಮಿಟ್ಟದ ಗ್ರೇವಿ.
ಗಿರ್ಮಿಟ್ಟಿದ ಗ್ರೇವಿ.
ಹಾ, ಬಾಜಿ ಮಾಡ್ಕೊಂತಾ ಇರೋದು.
ವಾ, ನಿಮ್ಮ ಹೆಸರು ಸರ್?
ನಮ್ಮ ಸರ್ ಉಲ್ಲಾಸ್ ಅಂತ ಸರ್.
ಹಾ,
ಇದು ಗಿರ್ಮಿಟ್ ಸ್ಪೆಷಲ್, ಹುಬ್ಳಿ ಧಾರವಾಡ ಸ್ಪೆಷಲ್ ಇದು.
ಹ್ಮ್
ಇದ್ರೊಳಗೆ ಇಂಪಾರ್ಟೆಂಟ್ ಅಂದರೆ ತುಪ್ಪ ಬರ್ತದೆ.
ತುಪ್ಪ.
ಹಾಂ, ಒರಿಜಿನಲ್ ತುಪ್ಪ ಮತ್ತು ಕಡಲೆಕಾಯಿ ಎಣ್ಣೆ, ಪ್ಯೂರ್ ಕಡಲೆಕಾಯಿ ಎಣ್ಣೆ ಹಾಕ್ತೀವಿ ಇದಕ್ಕೆ.
ಓಕೆ. ಹಾ ಹಾ
ಆಮೇಲೆ ಈರುಳ್ಳಿ ಬರುತ್ತೆ, ಆಮೇಲೆ ಪಲಾವ್ ಎಲೆ ಬರುತ್ತೆ, ಆಮೇಲೆ ಕರಿಬೇವು ಇದೆ, ಮೆಣಸಿನ್ಕಾಯಿ ಇದೆ.
ಹಾ
ಎಲ್ಲ ಆಲ್ ಕರ್ನಾಟಕದೊಳಗೆ ಸ್ಪೆಷಲ್ ಗಿರ್ಮಿಟ್ ಮಿಶ್ರ.
ಓಕೆ. ಹಾ
ಇಲ್ಲಿ ಅಷ್ಟು ಜನ ಹುಬ್ಳಿಯಿಂದ ಮತ್ತು ಧಾರವಾಡ, ಬೆಳಗಾವ್, ಪೂನಾ ಎಲ್ಲ ಕಡೆಯಿಂದ ಗಿರ್ಮಿಟ್ ತಿನ್ನಕ್ಕೆ ಬರ್ತಾರೆ.
ಹಾ
ಇವಾಗ ಮ್ಯಾಕ್ಸಿಮಮ್ ಅಂದ್ರೆ ಒಂದು 4 ಚೀಲ ಚರ್ಮುರಿ ಹೋಗ್ತಾ ಇದೆ ಡೈಲಿ.
ಹಾ ಡೈಲಿ. ಹಾ
ಅಷ್ಟು ಒಂದು ಈ ತರ ಬಾಂಡಿ ಒಳಗೆ ಒಂದು ಬಾಂಡಿ ಬಾಜಿ ಖಾಲಿ ಆಗ್ತಾ ಇದೆ.
ಹೌದಾ?
ಅಷ್ಟು ಎಲ್ಲ ಕಸ್ಟಮರು ಎಲ್ಲರದು ರಿಸಪ್ಪಲ್ ಇದೆ, ಚೆನ್ನಾಗಿದೆ ನಿಮ್ಮಲ್ಲಿ ಚೆನ್ನಾಗಿದೆ ಅಂತೇಳಿ.
ಹಾ ಹಾ ಓಕೆ.
ಮತ್ತು ಪಾರ್ಸಲ್ ಹೋಯ್ತಾ ಇದ್ದಾರೆ.
ಹಾ ಹಾ ಹಾ
ಅಷ್ಟು ಚಲೋ ಇದಿದೆ ಗಿರ್ಮಿಟ್ ಬಾಜಿದು.
ಓಕೆ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ಸರ್, ಇದು 30 ವರ್ಷದಿಂದ ನಂದು ಹೋಟೆಲ್ ಲೈನು ಬೆಂಗಳೂರೊಳಗೆ ಕೆಲಸ ಮಾಡ್ತಾ ಇದ್ದೆ ನಾನು.
ಹಾ
ಆಮೇಲೆ ಮಿಶ್ರಾದವರು ನಮಗೆ ಬೆಂಗಳೂರಿಂದ ಕರೆಸಿದ್ರು ಇಲ್ಲಿಗೆ, ಬನ್ನಿ ಸರ್ ನಮ್ಮಲ್ಲೂ ಮಾಡಿ ಅಂತೇಳಿ.
ಹೌದಾ? ಹಾ
ಅದಕ್ಕೆ ಇಲ್ಲಿ ಬಂದು ಮಾಡ್ತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ.
ಆಗಿದೆ ರೆಸ್ಪಾಂಡ್ ಏನ್ ಅನಿಸ್ತಾ ಇದೆ?
ಸರ್ ಭಾಳ ಚಲೋ ಇದೆ, ನಮ್ಮ ಸರ್ ಚಲೋ ಇದ್ದಾರೆ, ಪ್ರತಿಯೊಂದು ಸವಲತ್ತು ಕೊಡ್ತಾ ಇದ್ದಾರೆ.
ಹಾ ಹಾ ಹಾ
ಸ್ಟಾಫಿಗಾಗ್ಲಿ ನಮ್ಗಾಗ್ಲಿ ಪ್ರತಿಯೊಂದು ಕೊರತೆ ಇಲ್ಲ ಇಲ್ಲಿ ನಮ್ಗೆ, ಯಾವುದೂ ತೊಂದರೆ ಇಲ್ಲ ನಮ್ಗೆ.
ಓಕೆ. ಹಾ
ಸರ್ ದೇವ್ರಂತ ಮನುಷ್ಯರು, ಇಂಥ ಸೌಕಾರ ನಮ್ಗೆ ಎಲ್ಲೂ ಸಿಕ್ಕುದಿಲ್ಲ.
ಹಾ
ಇಂಥವ್ರು ಕಡೆ ಕೆಲಸ ಮಾಡ್ಬೇಕು, ನಾವು ಪುಣ್ಯ ಮಾಡಿ ಬಂದಿರ್ಬೇಕು.
ಓ
ಹಾ, ಅಷ್ಟು
ಹಾ
ಸರ್. ಇದು ಗಿರ್ಮಿಟ್ ಬಾಜಿ ಸರ್ ಇದು. ಹೌದೌದು, ಸ್ಪೆಷಲ್ ಇದು ಹುಬ್ಳಿ ಧಾರವಾಡ ಸ್ಪೆಷಲ್ ಗಿರ್ಮಿಟ್ ಬಾಜಿ. ಒಂದ್ಸಲ ಗಿರ್ಮಿಟ್ ತಿಂದು ನೋಡಿ, ಆ ಟೈಪ್ ಗಿರ್ಮಿಟ್ ಸಿಗ್ತಾ ಇದೆ. ಹಾ, ಮಿಸಲ್ ಪಾವ್ ಇಲ್ಲ, ಗಿರ್ಮಿಟ್ ಇದೆ, ಇದಿದೆ, ಈ ಐಟಮ್ ಸಿಗ್ತದೆ ನಿಮ್ ಕಡೆ. ಹಾ, ಚರ್ಮುರ್.
ಓಕೆ. ನನಗೆ ಬಹಳ ವಿಶೇಷವಾಗಿ ಕಾಣಿಸ್ತಾ ಇರೋದಂದ್ರೆ ಇಲ್ಲಿ.
ಹೌದು ಸರ್, ಇದು ಇಲ್ಲಿ ಇದು ಈ ಟೈಪ್ ಎಲ್ಲೂ ಹಾಕೋದಿಲ್ಲ ಈ ಟೈಪ್.
ಹಾ, ನಾನು ಅದೇನೋ ಫಸ್ಟ್ ಟೈಮ್ ನೋಡಿದ್ದೆ.
ಅದು ಫಸ್ಟ್ ಟೈಮ್ ಯಾರು ಮಾಡೋದಿಲ್ಲ, ಯಾರು ಗೊತ್ತಾಗೋದಿಲ್ಲ ಇದು ಈ ಮೆಥಡ್.
ಹಾ ಹಾ
ಈ ಥರ ಮೆಥಡ್ ಯಾರಿಗೂ ಸಿಗೋದಿಲ್ಲ ಈ ಟೈಪ್.
ಓಕೆ.
ಮತ್ತೆ ಈ ಥರ ಸ್ಮೆಲ್ಲು ಬರೋದಿಲ್ಲ. ಹಾ, ತಡಿ ಒಂದ್ ಸ್ಪೂನ್ ಕೊಡ್ತೀನಿ, ಗಿರ್ಮಿಟ್ ನೋಡಿ, ಟೇಸ್ಟ್ ನೋಡ್ರಿ ಒಂಚೂರು.
ಹೌದು, ಘಮ ಘಮ ಅಂತದ್ರಿ.
ನೋಡಿ ಸರ್, ಟೇಸ್ಟ್ ನೋಡಿ ಇದು ಹೇಗಿದೆ.
ಹಾ ಮೇಡಮ್, ಇದು ಏನಿದೆ?
ಇದು ಇದಕ್ಕೆ ಪತ್ತ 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 ಅಂದ್ರೆ ಇದು ನಮ್ದು ಪಲಾವಿಗೆ ಹಾಕ್ತಿವಲ್ಲ, ಹಾ, ಆ ಟೈಪ್ ಪತ್ತ. ಏ ಮಿರ್ಚಿ ಲೀಪ್ ಸ್ಪೆಷಲ್.
ಮಸ್ತ್ ಇದೆ.
Number 1 quality sir, number 1 quality ಅಂದ್ರೆ ಕಸ್ಟಮರ್ ಇಲ್ಲಿ ಪಾಳಿ ಹಚ್ತಾರೆ, ಆ ಟೈಪ್ ಪಾಳಿ ಹಚ್ತಾ ಇದ್ದಾರೆ. ಆ ಟೈಪ್ ಒಂದು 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 ಮಿರ್ಚಿ ಕೊಡ್ತೀನಿ ನೋಡಿ, ಒಂದು ಮಿರ್ಚಿ ತಿನ್ನು.
ಅಲ್ಲಲ್ಲ, ಆಮೇಲೆ ತಗೊಳ್ಳೋಣ ಅಂದೇನ ಬರ್ರಿ.
ಹಾಂ, ತೊಗೊಳ್ಳೋಣ. ಅಷ್ಟು ರಿಸ್ಟಂಬರ್ ಇದೆ ನೋಡಿ, ಎಲ್ಲ ಪ್ರತಿಯೊಂದು ಕಸ್ಟಮರ್ ತಿಂದೇ ಹೋಗೋದಿಲ್ಲ.
ಹಾ,
60 ಟೇಬಲಿಗೆ 60 ಟೇಬಲಿಗೆ 60 ಟೇಬಲ್ ಗಿರ್ಮಿಟ್ ಇರ್ತದೆ ನಮ್ದು. ಅಷ್ಟು ಇದಿದೆ.
ಅದ್ಭುತವಾದ ಮಿರ್ಚಿ, ಬಿಸಿ ಬಿಸಿ ಅವಾಗಲೇ ಹಾಕ್ಬಿಡ್ತೀರಿ.
ಎಸ್ ಸರ್, ಆವಾಗಲೇ ಹಾಕೊಡು. ಕಸ್ಟಮರ್ ಯಾವಾಗ ಕೇಳ್ತಾರಲ್ಲ ಆನ್ the ಸ್ಪಾಟಲ್ಲಿ ರೆಡಿ ಮಾಡ್ಕೊಡ್ತೀವಿ ಮಿರ್ಚಿನ.
ಹಾ, ಓಹೋ,
ಇದು ಪ್ಯೂರ್ ಕಡಲೆಕಾಯಿ ಎಣ್ಣೆ, ಪ್ಯೂರ್ ಕಡಲೆಕಾಯಿ ಎಣ್ಣೆ.
ಹಾ
ಆಮೇಲೆ ಇದು ST ಅಂತೇಳಿ ಪಾಪುಡಿ ಮಾಡೋದಂಥದ್ದು ಹಿಟ್ಟು ಅದು.
ಹಾ ಹಾ ಹ್ಮ್
ಮತ್ತು ಈ ಥರ ಲೋಕಲ್ ಹಿಟ್ಟಲ್ಲ, ಒರಿಜಿನಲ್ ಹಿಟ್ಟು. ಯಾವ ಟೈಪ್ ಅಂತಂದ್ರೆ ಇದು ಅವರು ಪಾಪುಡಿ ಮಾಡುವಂಥ ಬೇಕರಿಗೆ ಉಪಯೋಗಿಸುವಂಥ ಹಿಟ್ಟು ಅದು.
ಹ್ಮ್
ಮತ್ತೆ ಬೇರೆ ಯೂಸ್ ಮಾಡೋದಿಲ್ಲ. ಆ ಹಿಟ್ಟಿನೊಳಗೆ ಮಾಡೋ ಪ್ಯೂರ್ ಕಡಲೆಕಾಯಿ ಎಣ್ಣೆಯಿಂದ ಮಾಡ್ತಾ ಇರೋದು.
ವಾ ವಾ ವಾ, ಒಂದು ಕ್ಲೋಸ್ ತಗೊಂಬೇಡ.
ಹಾಂ, ಎಸ್ ಸರ್,
ಅದ್ಭುತ ಮಿರ್ಚಿ.
ಗಿರ್ಮಿಟ್ ಅದು ಬಂದ್ ಮಾಡಿ ಅಣ್ಣ, ಇದು ಬಂದ್ ಮಾಡಿ.
ಹಿಂಗೆ.
ನಿಮ್ದು 3 ಗಿರ್ಮಿಟಾ ನೋಡಿ. ಇದು ಮಸಾಲ ಇದೆ.
ಹಾ ಹಾ, ಈಗ ಅಲ್ಲಿ ಮಾಡ್ಕೊಂಡು ಮಾಡ್ತಾ ಇದ್ರಲ್ಲ ಅದು.
ಹಾಂ ಹಾಂ, ಹೌದು, ಇದೇ ಇಂಪಾರ್ಟೆಂಟ್ ಮಸಾಲ ಇದು.
ಹಾ,
ಈ ಮಸಾಲೆ ಹಿಂಗೆ ಹಾಕ್ತಾ ಇದೀವಿ. ಇಷ್ಟು ಮಸಾಲೆ ಹಾಕಿ ತಿರುಗಾಡಿಸ್ತೀವಿ. ಆಮೇಲೆ ಇದಾದ್ಮೇಲೆ ಕಡಲೆ ಹಿಟ್ಟನ್ನು, ಸಾರಿ, ಪುಟಾಣಿ ಹಿಟ್ಟಿದು.
ಪುಟಾಣಿ ಹಿಟ್ಟು.
ಪುಟಾಣಿ ಎಷ್ಟು ಬೇಕಾದ್ರೆ ಅಷ್ಟೇ ಪುಟಾಣಿ ಹಾಕ್ತೀವಿ.
ಹಾ ಹಾ
ಆಮೇಲೆ ಸ್ವಲ್ಪ ಸೇವ್ ಹಾಕ್ತೀವಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀವಿ, ಸ್ವಲ್ಪ ಆನಿಯನ್ ಹಾಕ್ತೀವಿ, ಸ್ವಲ್ಪ ಟೊಮಾಟೊ ಹಾಕ್ತೀವಿ. ಹಾಕಿ ಮತ್ತು ತಿರುಗಿಸ್ತೀವಿ. ಇವಾಗ ಇಷ್ಟಾದ್ಮೇಲೆ ಇಲ್ಲಿ 4 ಪ್ಲೇಟ್ ಇಡ್ತೀವಿ.
ಹಾ
ಅಲ್ಲ, ಮಾಡೋದು ವೆರೈಟಿ ಬೇರೆ, ಇಲ್ಲಿ ಮತ್ತೆ ಡೆಕೋರೇಷನ್ ವೆರೈಟಿನೂ ಬೇರೆ ಇರ್ತದೆ ನಮ್ಮಲ್ಲಿ.
ಹಾ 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 ಹಾ.
ಹಾಂ,
ಆಮೇಲೆ ಎಲ್ಲಕ್ಕಿಂತ ಇಷ್ಟ ಏನಾಗುತ್ತೆ ಗೊತ್ತಣ್ಣ, ಬಾಯಿ ತುಂಬಾ ಮಾತಾಡ್ತೀಯಲ್ಲಣ್ಣ, ಅದು ಎಲ್ಲರಿಗಿಂತ ಸ್ವೀಟ್ ಅಲ್ವೇನ್ರಿ?
ಹೌದು, <laughs> ಅದೇ ಸರ್.
ಹಾ, ಸೂಪರ್.
ಇದಕ್ಕೆ ಇವಾಗ ಈರುಳ್ಳಿನೇ ಹಾಕ್ತೀವಿ, ಟೊಮಾಟೊ ಮತ್ತು ಸೇವು.
ಮೇಲಿಂದ ಹಾಕೋಣ, ಕೈ ಹಿಡಿಬೇಡಣ. ಹಾ,
दिया आपका, दिया दिया दिया।
मिसल पाव मिलेगा क्या?
मिसल पाव नहीं सर।
मिसल पाव मिलेगा?
हाँ, ಇಷ್ಟು
ಎರಡು ಪ್ಲೇಟ್.
ರೆಡಿ.
ಫೆಸಿಲಿಟಿ ನಾವು ಗಿರ್ಮಿಟ್.
ಎರಡು ಮಿರ್ಚಿ ಅದ್ರ ಜೊತೆ ಕೊಟ್ಬಿಡ್ತೀರಿ?
ಇಲ್ಲ, ಅದು ಮಿಸ್ರಿ ಎಕ್ಸ್ಟ್ರಾ ಬರ್ತದೆ.
ಎಕ್ಸ್ಟ್ರಾ.
ಎಕ್ಸ್ಟ್ರಾ, ಸಾರಿ ಸಾರಿ, ಇದು ಈ ಮಿರ್ಚಿನ ಬರ್ತದೆ ಮತ್ತೆ.
ಹಾ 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 ಇದು ರಂಗ್ ಬಂತೀಗ.
ಇದನ್ನು ಸರ್. ಹಾಂ.
ಓ, ನಿಮ್ ಕೌಂಟ್ರಿಗೆ ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ ಅಣ್ಣ.
ಓ, ಫುಲ್ಲು ಸರ್, ಎಲ್ಲ ಸಾಯಂಕಾಲ ನೋಡ್ಬೇಕು ನೀವು, ಪಾಳೆಸ್ತಾರೆ ಇಲ್ಲಿ.
ಹಾ ಹಾ.
ಹಾಂ, ನೋಡಿ ಸರ್.
ಹಾ, ಸೂಪರ್.
ನಿಮ್ದು ಎಷ್ಟು? ಒಂದು. ನಿಮ್ದು ಎಷ್ಟು? ನಿಮ್ದು ಎರಡು ಗಿರ್ಮಿಟ್ ಕೊಟ್ಟೆ. ನಿಮ್ದು ಮಿಚ್ಚೆಷ್ಟು? ಒಂದು ಪ್ಲೇಟ್. ಇದಕ್ಕೆ ಸ್ಪೆಷಲ್ ಆಗಿ ಈ ಚಟ್ನಿ, ಇದಕ್ಕೆ ಕಾಯಿ ಟೊಮಾಟೊ, ಆಮೇಲೆ ಚಿಲ್ಲಿ, ಆಮೇಲೆ ಇದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಲ್ಲ, ಇದು ಪುಟಾಣಿ, ಆಮೇಲೆ ಉಪ್ಪು ತಕ್ಕಾಗಿ ಇಷ್ಟು ಇಷ್ಟು ಐಟಮ್ ಹಾಕಿ ಈ ಚಟ್ನಿ ರೆಡಿ ಆಗ್ತದೆ.
ಹಾ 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 ಹಾ
ಈ ಚಟ್ನಿನೂ ಅಷ್ಟೇ, ಎಲ್ಲೂ ಎಲ್ಲೂ ಈ ಟೈಪ್ ಚಟ್ನಿ ಇದಿಲ್ಲ. ಈ ಟೈಪ್ ಚಟ್ನಿ ತಿಂದು ನೋಡಿ ನೀವು ಈ ಚಟ್ನಿನ.
ಓಕೆ
ಇದು ನೀವು ಎಲ್ಲಾರು ತಿಂದಿದ್ರೆ ನನಗೆ ಒಂಚೂರು ಅಬ್ಸರ್ವ್ ಇದು ಮಾಡ್ರಿ, ನೀವು ಎಲ್ಲಾರು ತಿಂದಿದ್ದೀರಾ ಅಂದ್ರೆ ಈ ಚಟ್ನಿನ.
ಓಕೆ ಓಕೆ.
ಹಾ, ಈ ತರ ಚಟ್ನಿ ಏನು ತಿಂದಿದ್ರೆ ಅಂದ್ರೆ ನನಗೊಂದು.
ಸಾಧ್ಯನೇ ಇಲ್ಲ ಬೇಡ.
ಹಾ, ಎಸ್ ಸರ್.
ಅದ್ಭುತವಾಗಿದೆ, ಅದ್ಭುತ.
ಎರಡು ಎಕ್ಸ್ಟ್ರಾ ಕೊಡ್ರಿ ಸಾಕು. कितना जरूरत है हमको? दो है ना?
वो धूम में एक महीना,
हाँ, वही
एक महीना हो जाता।
क्या कर रहे भैया?
पाव भाजी, नाम क्या आपका?
हाँ,
कमलेश कुमार। ओके. हाँ हाँ। ತುಪ್ಪ ಹಾಕ್ಬಿಟ್ಟ ಸರ್?
ಮೈಕ್ ಬೇಕಾದ್ರೆ.
ಓಕೆ. ಇಲ್ಲಿ ಪಾವ್ ಭಾಜಿ ಮತ್ತೆ ಸರ್?
ಪಾವ್ ಭಾಜಿ, ಡೋಕ್ಲಾ, ಪನೀರ್ ಪಫ್, ವೆಜ್ ಪಫ್, ಕಚೋರಿ ಆಗಿರ್ಬೋದು, ಸಮೋಸ.
ಹಾ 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 ಹಾ.
ಆ ಕಡೆ ಬಂದರೆ ನಿಮಗೆ ಆಲೂ ಟಿಕ್ಕಿ.
ಈ ಸೆಕ್ಷನ್ ಬೇರೆ.
ಹೌದು ಸರ್, ಇದು ಸಪ್ರೇಟ್ ಆಗಿನೇ ಮಾಡಿದ್ದೀವಿ.
ಹಾ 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 ಹಾ.
ಹಾಂ,
ಅಂದ್ರೆ ವ್ಯವಸ್ಥಿತವಾಗಿ ನಡಿಬೇಕಂದ್ರೆ ಹಿಂಗೆಲ್ಲ ಎಲ್ಲ ಸಪ್ರೇಟ್ ಮಾಡ್ಬೇಕು ಅಂತೀರಿ.
ಈ ತರ ಮಾಡಿದಾಗನೇ ಅದಕ್ಕೊಂದು ಡೆಡಿಕೇಶನ್ ಇರುತ್ತೆ. ಎಲ್ಲ ಒಂದ್ ಕಡೆ ಮಿಕ್ಸ್ ಮಾಡೋದ್ರಿಂದ ಅವ್ರಿಗೂ ಡಿಸ್ಟ್ರಾಕ್ಷನ್ ಆಗುತ್ತೆ, ಎಲ್ಲ ಆಗುತ್ತೆ, ಗೊತ್ತಾಗಂಗಿಲ್ಲ.
ಹಾ, ಏನಾಗುತ್ತೆ ಅಂತ ಕೂಡ ಗೊತ್ತಾಗಲ್ಲ. ಹಾ
ಇಲ್ಲೊಂದು ಎಕ್ಸ್ಕ್ಲೂಸಿವಿಟಿ ಕೊಡೋಕೆ ಟ್ರೈ ಮಾಡಿದೀವಿ ನಾವು. ಚಾಟ್ಗೆ ಸಪ್ರೇಟಾಗಿ ಚಾಟ್ ಬೇಕನ್ನೋರು ಇಲ್ಲಿ ಕೂತ್ಕೋಬೋದು, ಜ್ಯೂಸ್ ಬೇಕನ್ನೋರು ಆ ಕಡೆ ಕೂತ್ಕೋಬೋದು, ಸ್ವೀಟ್ಸ್ಗೆ ಆ ಕಡೆ ಮಾಡಿದೀವಿ, ಈ ಕಡೆ ಇಟಾಲಿಯನ್ ಫುಡ್ಸ್ಗೋಸ್ಕರ ಮಾಡಿದೀವಿ.
ಹಾ ಹ್ಮ್ ಹ್ಮ್
ಈ ಥರ ಸಪ್ರೇಟ್ ಸಪ್ರೇಟ್ ಸೆಕ್ಷನ್ ಮಾಡಿದ್ರೆ ಕಂಫರ್ಟೇಬಲ್ ಆಗಿ ಜನ ಎಂಜಾಯ್ ಮಾಡ್ತಾರೆ.
ಆಮೇಲೆ ಕನ್ಫ್ಯೂಷನ್ ಅವ್ರಿಗೆ ಇಲ್ಲ.
ಇಲ್ಲ ಮತ್ತೆ ಎಲ್ಲಾ ಮೆನ್ಯೂ ಒಂದೇ ಕಡೆ ಸರ್ವ್ ಮಾಡೋದು ಅದು not good ಅಂತ ಅನಿಸ್ತದೆ.
ಹಾ, ಏನ್ ಸೆಕ್ಷನ್? ಓಕೆ ಓಕೆ, ಹಾ ಹಾ ಹಾ, ಸೂಪರ್ ಸೂಪರ್. ಹಾ ಮೇಡಮ್ ಹೇಳಿ, ಇದು ಹುಬ್ಳಿ ಧಾರವಾಡ ಮಧ್ಯದಲ್ಲಿ ಕೂತಿದೀವಿ, ಒಂದು ಹೊಸ ವಾತಾವರಣ, ಬಿಗ್ ಮಿಶ್ರಾ ಪೇಟದೊಂದು ಹೊಸ ಇದು, ಏನ್ ಅನ್ಸುತ್ತೆ?
ಹುಬ್ಳಿನಾಗಂದ್ರು ಒಂದಿತ್ತು, ಬಟ್ ಇಷ್ಟು ದೊಡ್ಡ ಪ್ರಮಾಣದಾಗ ಇದ್ದಿದ್ದಿಲ್ಲ ಅದು.
ಹ್ಮ್
ಇದು ವಿಪರೀತ ದೊಡ್ಡದಾಗೈತೆ. ಅಂಡ್ ಹೈವೇನಾಗ ಆಕ್ಚುಲಿ ಏನು ಇಟ್ರೀಸೇ ಇದ್ದಿದ್ದಿಲ್ಲ.
ಹಾ ಹಾ
ಬೆಲ್ಗಮ್ ಬಿಟ್ರೆ ಹುಬ್ಳಿ ದಾಟುವರ್ಗುನು ಏನು ಇಟ್ರೀಸ್ ಇಷ್ಟು ಚಲೋ, I mean ಇದ್ದಿದ್ದಿಲ್ಲ ಎಲ್ಲಾರ್ಗು ಬಂದು ಕುಂತು ಮಾಡಾಕ.
ಹಾ ಹಾ ಓಕೆ,
ಸೊ ಇದೊಂದಾಗಿ ಬಾಳ್ ಚಲೋ ಆಗೈತೆ ಎಲ್ಲಾರ್ಗು.
ಹಾ ಹಾ ಹಾ
ಹುಬ್ಳಿ ಜನಕ್ಕೂ ಬಂದ್ ಒಂದೇನೋ ಡ್ರೈವ್ ಬಂದ್ ಕುಂತು ತಿಂದ್ ಹೋಗಾಕ ಅದ್ ಒಂಥರ ಏನೋ ಖುಷಿ.
ಹ್ಮ್ ಆಮೇಲೆ ಎಲ್ಲದೂ ಒಂದ್ ಕಡೆ ಸಿಗುತ್ತೆ.
ಹಾ, ಎಲ್ಲ ಒಂದ್ ಕಡೆ ಸಿಗ್ತೈತಿ ಅಂದ್ರೆ ಒನ್ ರೂಫ್.
ಹಾ
ಅಂಡ್ ಹುಡುಗರು ಎಂಜಾಯ್ ಮಾಡ್ಬೋದು.
ಓಕೆ, ಹಾ ಹಾ
ದೊಡ್ಡ ಜಾಗ ಐತಿ, ಕಾರ್ ಪಾರ್ಕಿಂಗ್ ಅಂದ್ರು ಚಲೋ ಐತಿ, ಎಲ್ಲಾ ತರದಿಂದನೂ ಸೌಕರ್ಯ ಐತ.
ಓಕೆ, ಹಾ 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 okay, ಒಂದ್ ಜರ್ನಿ ಆಗುತ್ತೆ, ಒಂದ್ ಒಳ್ಳೆ ಊಟ ಆಗುತ್ತೆ.
So like I felt it to be good. ಹಾ, ಸುಮ್ನೆ ಒಂದ್ ಡ್ರೈವ್ ಬಂದ್ ಏನಾರು ತಿನ್ಕೊಂಡ್ ಹೋಗ್ಬೋದ ಹಂಗ ಹುಬ್ಳಿ ಧಾರವಾಡ ಜನಕ್ಕ.
ಓಕೆ ಓಕೆ, ಹಾ ಖುಷಿ ಆಯ್ತು ಮೇಡಮ್. ಹಾ
ಹಾ, ಹೆಚ್ಚಾಗಿ ಶನಿವಾರ ದಿವ್ಸ ಎಲ್ಲಾರು ಇದಕ್ ಹೋಗ್ತಿರ್ತಾರೆ. ಇಲ್ಲಿ ನುಗ್ಗಿಕೇರಿ ಅಂತ ಹೇಳಿ ಒಂದ್ ಹನುಮಂತ ದೇವ್ರ ಗುಡಿ ಐತಿ, ಸೊ ಅಲ್ಲಿ ಹೋಗ್ತಿರ್ತಾರೆ.
ಹಾ ಹಾ ಹಾ
So like on the way back ಯಾರಿಗೂ ಏನು ತಿನ್ನಾಕ ಏನು ಇಟ್ರೀಸ್ ಇದ್ದಿದ್ದಿಲ್ಲ.
ಓಕೆ, ಹಾ
ಬಾಳ ಬಾಳ ಜನ ಬರ್ತಾರೆ, ಹುಬ್ಳಿಯಿಂದನೂ ಬರ್ತಾರೆ, ಧಾರವಾಡಿಂದನೂ ಬರ್ತಾರೆ.
ಓಕೆ,
ಬಟ್ ಲೈಕ್ ಹುಬ್ಳಿ ಜನಕ್ಕ ಒಂಥರ ಕುಂತ ತಿಂದು, ಸ್ಯಾಟರ್ಡೆ ಯೂಶಲಿ ಎಲ್ಲಾರು ಉಪವಾಸ ಅದು ಮಾಡ್ತಿರ್ತಾರ. ಅವ್ರಿಗೆ ಸಂಜೆ ಮುಂದ್ ತಿನ್ನಾಕ ಸ್ನ್ಯಾಕ್ಸ್ ಸಿಗ್ತೈತಿ, ಎಲ್ಲ ಸಿಗ್ತೈತಿ ಒಂಥರ ಎಲ್ಲ.
ಆಯ್ತು, ಖುಷಿ ಆಯ್ತು. ಒಂದ್ ಒಳ್ಳೆ ಗಿಫ್ಟ್ ಇದು ನಮ್ಮ ಹುಬ್ಳಿ ಜನಕ್ಕೆ ಅಲ್ವಾ?
Yeah, yes, actually yes.
Thank you madam. Fresh fruits juice,
Yes sir,
juice section,
yes sir,
ಎಲ್ಲಾ ತರದ ಹಣ್ಣಿನ ರಸಗಳು, ಮಿಕ್ಸ್ ಎಲ್ಲ ಅಲ್ವಾ?
ಎಲ್ಲ ಸಿಗುತ್ತೆ ಸರ್. ಹೌದು ಸರ್, ಹೌದು.
ಓಕೆ, ಐಸ್ ಕ್ರೀಮ್ಸ್, ಮಾಕ್ಟೈಲ್ಸ್, ಹೌದಾ?
ಹಾಂ, ಮಾಕ್ಟೇಲ್ಸ್ ಇದೆ ಸರ್.
ಓ, ಐಸ್ ಕ್ರೀಮ್ಸ್. ಹ್ಮ್ ಹ್ಮ್ ಓ, ಫೈನಲ್ ಎಲ್ಲ ಮುಗಿಸ್ಕೊಂಡು ಇಲ್ಲೊಂದು ಸೋಡಾ ತಿಂದ್ಬಿಟ್ಟು ಹೋಗ್ಬಿಡೋದು.
<laughs> ಡೈಜೆಷನ್ ಆಗುತ್ತೆ, ಆರಾಮ.
ಹಾ, ಒಳ್ಳೆ ಐಡಿಯಾ ಇದೆ. ಹಾ ಸರ್, ಟೋಟಲ್ ಎಷ್ಟು ಜಾಗ ಇದೆ ಸರ್ ಇದು?
ಇದು ಆ ಕಡೆಯಿಂದ ಎಲ್ಲ ಟೋಟಲ್ ಆಗಿ ಹಿಡಿದ್ರೆ, ಇದು ನಮ್ ಡಿಸ್ಪ್ಯಾಚ್ ಯೂನಿಟ್ ಇದೆಲ್ಲ ಎಲ್ಲ ಹಿಡಿದ್ರೆ ಒಂದು 6 to 8 acres ಇದೆ ಸರ್.
8 ಎಕರೆ.
ಹೌದು ಹೌದು.
8 ಎಕರೆ ಜಾಗದಲ್ಲಿ ಇದು ನಿರ್ಮಾಣ ಆಗಿದೆ.
ಹಾ ಸರ್. ಹಾ ಹಾ.
ಇನ್ನೂ ಸಾಕಾಗ್ತಿಲ್ಲ.
ಇದಂದ್ರೆ ಇಲ್ಲಿ ಡಿಸ್ಪ್ಯಾಚ್ ಸೆಕ್ಷನ್ ಬೇರೆ ಇದೆ.
ಹಾ ಹಾ ಹಾ
ಸೊ ಇದು ಒಂದು ರಿಟೇಲ್ ಮತ್ತು ಕೆಫೆ ಎಲ್ಲ ಈ ಕಡೆ ಮಾಡ್ಕೊಂಡಿದೀವಿ.
ಹಾ ಹಾ ಹಾ
ಆ ಕಡೆ ಉತ್ತರ ಕರ್ನಾಟಕ ಖಾನಾವಳಿ ತರ ಮಾಡ್ತಾ ಇದೀವಿ.
ಉತ್ತರ ಕರ್ನಾಟಕ ಖಾನಾವಳಿ ಆ ಕಡೆ ಮುಂದೆ ನೆಕ್ಸ್ಟ್ ಬರುತ್ತೆ.
ಹಾ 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 ಅದು ಇನ್ನೂ ನಡೀತಾ ಇದೆ ಕನ್ಸ್ಟ್ರಕ್ಷನ್.
ಬೆಂಗಳೂರು ಒಂಥರ ಬೇರೆ ಸರ್, ಅಲ್ಲಿ ಇಡೀ ಎಲ್ಲ ಕಡೆಯಿಂದ ಫ್ಲೋಟಿಂಗ್ ಜನ ಇದ್ದಾರೆ.
ಹೌದು ಹೌದು
ಹುಬ್ಳಿ ಅನ್ಕೊಂಡ್ರೆ ಹೇಗೆ ಇದೆ, ಏನ್ ಅನ್ಸುತ್ತೆ?
ಸರ್. ಈಗ ನಮ್ಗೆ ಮುಂಬೈ ಮತ್ತೆ ಹುಬ್ಬಳ್ಳಿ, ಇದು ಬೆಂಗಳೂರು ನಡಕ್ಕೆ ಒಂದು ಮಹಾನಗರ ಅಂತ ಅನ್ಬೋದು.
ಹ್ಮ್
ಎರಡನೇ ಮಹಾನಗರ ಕರ್ನಾಟಕದಲ್ಲಿ ಅಂದ್ರೆ ಅದು ಹುಬ್ಬಳ್ಳಿನೇ.
ಹ್ಮ್
ಸೊ ಹುಬ್ಬಳ್ಳಿ ಅಂದ್ಮೇಲೆ ಬಹಳ ಜನಕ್ಕೆ ಆ ಕಡೆಯಿಂದ ಈ ಕಡೆಯಿಂದ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಇಲ್ಲಿ ಏನಾದ್ರೂ ಒಂದು ಸಿಗುತ್ತೆ ಅಂತ. ಅದು ಈಗ ನಮ್ಮ ಬಿಗ್ ಮಿಶ್ರಾ ಪಾಯಿಂಟ್ ಒಂದು ಫುಡ್ ಲೆವೆಲ್ ಅಲ್ಲಿ ನಾವು ಅದನ್ನ ಈಡೇರಿಸಿದ್ವಿ.
ಇದೊಂದು ಇನ್ನೂ ಗಟ್ಟಿಗೊಳಿಸ್ತಾ ಇದೆ, ಆ ಕಡೆ ಈ ಕಡೆ ಮಧ್ಯೆ ನಿಂತ್ಕೊಂಡು.
ಹೌದು ಸರ್. ಹಾ ಹಾ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ.
ಹಾ
ಈಗ ಮಹಾರಾಷ್ಟ್ರದವ್ರು ಬಂದವ್ದು ಒಂದು ಧಾರವಾಡ ಪೇಡ ಅಂದ್ರೆ ಏನು ಅನ್ನೋದು ಒಂದು ನಮ್ದು ಉತ್ತರ ಕರ್ನಾಟಕ ಸ್ಪೆಷಲಿ ಈ ಕಲ್ಚರ್ನ ಎತ್ತಿ ತೋರಿಸುತ್ತೆ.
ಹಾ ಓಕೆ. ಹಾ ಹಾ ಹಾ
ಅದೇ ರೀತಿ ನಾವು ಜೋಳದ ರೊಟ್ಟಿದ್ರು ಕೂಡ ಮಾಡ್ತಾ ಇದೀವಿ.
ಮುಂದಕ್ಕೆ ಅದು ಯಾವಾಗ ಶುರು ಆಗ್ತಾ ಇದೆ?
ಹೌದು ಸರ್. ಹಾ, ಅದು ಇನ್ನೊಂದು 2-3 ಮಂತ್ಸ್ ಅಲ್ಲಿ ಆಗುತ್ತೆ.
2-3 ಮಂತ್ಸ್ ಅಲ್ಲಿ ರೆಡಿ ಆಗ್ತಾ ಇದೆ.
ಹೌದು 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 ಸರ್.
Okay okay.
ಹ್ಮ್
ಹಾ ಹಾ ಹಂಗಂದ್ರೆ ಅಲ್ಲ, ನಾನು ಏನಕ್ಕೆ ಏನ್ ಕೇಳಿದೆ ಅಂತಂದ್ರೆ, ದೊಡ್ಡ ಬಿಸ್ನೆಸ್ ಇದು.
ಹ್ಮ್
ಈಗ ಇದು ಇನ್ವೆಸ್ಟ್ಮೆಂಟ್ ಆಗ್ಲಿ, ಇದ್ರ ಗಾತ್ರ ಎಲ್ಲವೂ ದೊಡ್ಡದೇ.
ಹೌದು ಸರ್, ಹೌದು ಹೌದು ಹೌದು. ಹಾ, ಹೌದು ಹೌದು ಸರ್.
ಹುಬ್ಳಿಯಲ್ಲಿ ಮಾಡ್ಬೋದಾ ಅನ್ನೋದೇ ಒಂದು ಸೋಜಿಗೆ ಇರುತ್ತೆ. ಬೆಂಗಳೂರಲ್ಲಿ ಆದ್ರೆ ಧೈರ್ಯ ಮಾಡ್ತಾರೆ.
ಹಾ
ಬಟ್ ನೀವು ಇದನ್ನ ಆಯ್ಕೆ ಮಾಡ್ಕೊಂಡಿದ್ದ ಜಾಗ, ನಿಮ್ ಥಾಟ್ಸು, ನಿಮ್ದು ಇಷ್ಟೊತ್ತು ನೋಡಿದ್ದು ಬಹಳ ಖುಷಿ ಆಯ್ತು ನನಗೆ.
ಹಾ ಅದೇ ಸರ್, ನಮ್ಗೆ ಅದೇ ದಿನಕ್ ದಿನ ಕಸ್ಟಮರ್ಗೆ ನಾನು ಹೇಳ್ದಂಗೆ ಸರ್ವ್ ಮಾಡ್ಬೇಕು ಅನ್ನೋದು ತುಂಬಾ ಆಸೆ ನಮ್ ಸರ್ಗೆ.
ಹಾ ಹಾ ಹಾ
ಅದು ಒಳ್ಳೇದು. ಅವ್ರು ಮುಂಚೆಯಿಂದಾನು ಅದೇ ಫೋಕಸ್ ಮಾಡಿ ಬಂದಿದ್ದಾರೆ. ಇವತ್ತು ಇಷ್ಟೊಂದು ಜನ ಮೆಚ್ಕೊಳ್ಳೋದಕ್ಕೆ ಕಾರಣನೇ ಅದು.
Okay.
We want to serve ಒಂದು ಒಳ್ಳೆ ಕ್ವಾಲಿಟಿ ಫುಡ್ ನ ನಾವು ಜನರಿಗೆ ಕೊಡ್ಬೇಕು ಅನ್ನೋದು. ಸರ್ವಿಂಗ್ ಅಂದ್ರೆ ಒಂದು ಒಳ್ಳೆ ಕೆಲಸ ಸರ್ ಅದು. ಆಕ್ಚುಲಿ ನೆನ್ಸ್ಕೊಂತಾರೆ, ಪೇ ಮಾಡ್ತಾರೆ ಅದು ಬೇರೆ, ಬಟ್ ಒಂದು ಊಟ ಬಡಿಸೋದು ಇದೆ ಅಲ್ಲ, ಅದೊಂದು ಇದೆ ಸರ್, ಒಳ್ಳೆ ರೀತಿ ಕೆಲಸ ಅಂತ ಅನ್ಕೊಂಡಿದೀವಿ.
<laughs> ಹೌದು. ಹಾ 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 ಓಕೆ, ಖುಷಿ ಆಯ್ತು ಸರ್, ನಿಮ್ಮ ಅವಕಾಶ ಮಾಡಿಕೊಟ್ರಿ. ನಾನು ಬಂದು ಕೇಳಿದಾಗ ನನಗೂ ಬಹಳ ಆಸೆ ಇತ್ತು, ಇದೊಂದು ದೊಡ್ಡದ್ ನೋಡಿ ನಾನು ಇದನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ.
Thank you sir, thank you so much. ಹಾ,
ಖುಷಿ ಆಯ್ತು.
thank you, thank you sure sir, ಬನ್ನಿ ಸರ್.
ನೆಕ್ಸ್ಟ್ ಮತ್ತೆ ಮೀಟ್ ಮಾಡೋಣ ಅನ್ನೋದು ಹೊಸ ನಿಮ್ಮ.
ಮತ್ತೆ ಡೆವಲಪ್ಮೆಂಟ್ ನಿಮ್ ಕಂಡೇ ಕಾಣುತ್ತೆ. ಎವ್ರಿ ಟೈಮ್ ನೀವು ಬಿಗ್ ಮಿಶ್ರಾ ಯೂನಿಟ್ಸ್ ವಿಸಿಟ್ ಮಾಡಿದಾಗ ನಿಮ್ಮ ಡೆವಲಪ್ಮೆಂಟ್ಸ್ ಆಗ್ತಾನೆ ಇರುತ್ತೆ.
ಓಕೆ, ಇನ್ನೊಂದ್ಸಲ ನಮ್ಮ ವೀಕ್ಷಕರಿಗೆ ಗೊತ್ತಾಗೋದಾದ್ರೆ ಇದ್ರ ಜಾಗ ಮತ್ತು ಇದು ರಜಾ ಗಿಜಾ ಯಾವತ್ತೂ ಇಲ್ಲಲ್ಲ?
365 days. <laughs> ಹೌದು.
365 days, 24 hours ಅಂತ ಅನ್ಕೊಳ್ಳೋಣ.
ಇಲ್ಲ ಸರ್, ಇನ್ನೂ ಇಲ್ಲ.
ಇಲ್ಲ ಅಂದ್ರೆ ನೈಟ್ ಎಷ್ಟು ಗಂಟೆ ಕ್ಲೋಸು?
ಹಾ, ಇದು 10:30, 11 o'clock, 11 o'clock sir.
10:30. Address ಇನ್ನೊಂದ್ಸಲ ಹೇಳ್ಬಿಡಿ ಸರ್ ಕರೆಕ್ಟಾಗಿ.
ಇದು Hubballi Dharwad bypass NH 4 Erikoppa toll plaza ಹತ್ರ ಬಿಗ್ ಮಿಶ್ರಾ ಪೇಡ ಕೆಫೆ.
ಬೆಳಿಗ್ಗೆ 8 ಗಂಟೆಗೆ ಶುರು ಆಗುತ್ತೆ.
ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ಸರ್ವಿಸ್ ಅವೈಲೇಬಲ್ ಇರುತ್ತೆ.
Okay, thank you sir, thank you very much.
Thank you sir.